ನೋಡಿ, ನಮ್ಮ ಬ್ಯಾಂಗ್ಳೂರಲ್ಲಿ ವರ್ಷಕ್ಕೊಮ್ಮೆ ಬರೋದು. ಆ್ಯಕ್ಚುಲಿ ನಾವು ಹತ್ರ ಇದ್ಕೊಂಡೇ ಬರೋದಿಲ್ಲ. ನಮ್ಗೆ ಇಲ್ಲಿ ಫ್ಲವರ್ ಶೋ ಅಂದ ತಕ್ಷಣ ಇಲ್ಲೇ ಥರ ಇರೋದು, ಹೋಗೋಣ ಆಮೇಲೆ ಅಂತ. ಬಟ್ ನನಗೆ ಗೆಸ್ಟಾಗಿ ಕರೆದಿದ್ದು ನನ್ನ ಭಾಗ್ಯ ಅನ್ಸುತ್ತೆ. ಯಾಕಂದರೆ ಈ ಥರ ಎಲ್ಲ ನೋಡೋ ಭಾಗ್ಯ ನನ್ಗೆ ಸಿಕ್ತು. And very creativity level, I am so happy. ಇದೆಲ್ಲ ನೋಡಿ, ವಾಲ್ಮೀಕಿ ಕಥೆನೇ ಗೊತ್ತಿರಲಿಲ್ಲ ನನಗೆ. ಇವ್ರು ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ನನಗೆ ಅರ್ಥ ಆಗ್ತಿದೆ, ಓಕೆ ಇದ್ರ ಬಗ್ಗೆ ಓದಬೇಕು ಅನ್ನೋ ಆ, ಇದು ಥಾಟ್ ಬಂದಿದೆ ನನಗೆ.
ಓಕೆ, ಈಗ ಡಿಫ್ರೆ ಏನಂದ್ರೆ ನಾವು ಸಾಮಾನ್ಯವಾಗಿ ಯಾವುದೋ ಒಂದು ಮಾರ್ಕೆಟ್ಗಳಲ್ಲಿ ಎಲ್ಲೆಲ್ಲ ಹೋದಾಗ one flower, two flower, three flower, different more than thousand types of.
ಅದೇ ಹೇಳ್ತಾರೆ, ಅಬ್ರಾಡಿಂದೆಲ್ಲ ತರಿಸಿದ್ದಾರೆ ಫ್ಲವರ್ಸ್, ನಾವು ನೋಡೇ ಇರಲ್ಲ ಆ ಥರ ಫ್ಲವರ್ಸ್ಗಳೆಲ್ಲ ಇದೆ. ಆ್ಯಂಡ್ ಕಣ್ಣಿಗೆ ಅಷ್ಟು ಸ್ಪಷ್ಟನೆ, ಅಂದರೆ ಕ್ರಿಯೇಟಿವಿಟಿ ಲೆವೆಲ್ ಎಷ್ಟು ಚೆನ್ನಾಗಿದೆ ನೋಡಿ, ನನಗೆ ಖುಷಿ ಆಗ್ತದೆ.
ಮ್ಯಾಮ್, ಸೆಲೆಬ್ರಿಟಿಯಾಗಿ ನೀವು ಏನಾದ್ರು ಮಿಸ್ ಮಾಡ್ಕೊಂತೀರಾ?
ನೀವ್ ಹೆಂಗೆ
ಅಂದ್ರೆ ಹೀಗೆ ಜನರಲ್ ಆಗಿ ಬಂದು ಹೋಗೋದಕ್ಕೆ ನಿಮಗೆ ಆಸೆ ಇತ್ತಾ?
ನಾನು I use to miss ಈ ಥರ ಎಲ್ಲ ಮುಂಚೆ ಎಷ್ಟಿರ್ಬೋದು ಕಾನ್ಸೆಪ್ಟ್ಗಳು ಅಂತ. ಬಟ್ ಇವಾಗ ನನ್ಗೆ ಗೆಸ್ಟಾಗಿ ಕರೆದ್ಮೇಲೆ ಈಗ ಒಂದು ಥಾಟ್ಗಳು ಬರ್ತದೆ, ಎಷ್ಟು ಮಿಸ್ ಮಾಡ್ಕೊಂಡೆ, ಇಲ್ಲೇ ಇದ್ಕೊಂಡು ಬರ್ಲಿಲ್ವಲ್ಲ ನಾವು. ಇವ್ರು ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಹಳೇದೆಲ್ಲ ಇನ್ನೆಷ್ಟು ವರ್ಷ, last year, before last year, ಇನ್ನು ಎಷ್ಟು ಕ್ರಿಯೇಟಿವಿಟಿ ಲೆವೆಲ್ ಇರ್ಬೋದು. ಸೊ ಇವ್ರು ಏನೋ ಕರೀದೇ ಇದ್ರೆ ನಾನು ಮಿಸ್ ಮಾಡ್ಕೊತಿದ್ದೀನಿ.
ಎಂಜಾಯ್ ಮಾಡಿದ್ರ ಮ್ಯಾಮ್ ನೋಡಿ?
Very much, very much.